ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ, ಬೆಳಗ್ಗೆಯಿಂದ ಕೆಲಸನೇ ಮಾಡ್ಕೊಂಡಿದ್ದಿದ್ದು. ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇದ್ದಿದ್ದರಿಂದ ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡ್ಕೋತಾ ನಾನು ಊಟ ಕೂಡ ಮಾಡಿರಲಿಲ್ಲ. ಆಲ್ರೆಡಿ 4 ಗಂಟೆ ಮೇಲೆ ಆಗೋಗಿತ್ತು. ಬೆಳಗ್ಗೆಯಿಂದ ಪೂಜೆ ಮಾಡಿಕೊಂಡು ಮನೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆಮೇಲೆ 4 ಗಂಟೆ ಅಷ್ಟರಲ್ಲಿ ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ಸರಿ ನೋಡೋಣ, ಏನಾದರೂ ತಿನ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ದೋಸೆ ಬಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಾಗಿ ದೋಸೆ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ರಾಗಿ ದೋಸೆ ಜೊತೆ ಮೆಂತ್ಯ ಚಟ್ನಿ ಅಂತ ಮಾಡ್ತೀವಿ ನಮ್ಮ ಕಡೆ. ನೋಡಿ, ಮೆಂತ್ಯ ಕಾಳಿಂದ ಮಾಡಿರೋ ಚಟ್ನಿ ಅದು. ಬಟ್ ನನಗೆ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರನೇ ಅದು ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ. 4 ಗಂಟೆ 5, 4, 4:30 ಆಗಿತ್ತು. ಆವಾಗ ನಾನು ದೋಸೆ ಬಿಟ್ಕೊಂಡು ತಿಂತಾಯಿದ್ದೀನಿ ಚಟ್ನಿ ಜೊತೆ, ಮೆಂತ್ಯ ಚಟ್ನಿ ಜೊತೆ. ಸೊ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಎರಡಕ್ಕೂ. ಆಮೇಲೆ ತುಂಬ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ ರಾಗಿ ದೋಸೆ, ಟೇಸ್ಟಾಗೂ ಇರುತ್ತೆ. ಅಂದರೆ ಅರ್ಜೆಂಟಾಗಿ ಏನು ನಮಗೆ ಮನೇಲೇನು ಇಲ್ಲ ಊಟಕ್ಕೆ ಅಂಥ ಟೈಮಲ್ಲಿ ಬೇಗ ಆಗೋದು ಅಂದರೆ ರಾಗಿ ದೋಸೆನೇ. ಹಿಟ್ಟು ತೊಗೊಂಡ್ಬಿಟ್ಟು ಅದ್ರ ಜೊತೆ ಕಲಸ್ಬಿಟ್ಟು ಈ ಥರ ಹಾಕಿದ್ರೆ ನೋಡ್ತಾ ಇರ್ಬೋದು ನೀವೇ, ಕ್ರಿಸ್ಪಿಯಾಗಿ ಕರಕರ ಅನ್ನೋ ಥರ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಸೊ ಏನೂ ಇಲ್ಲ ಮನೇಲಿ ತಿನ್ನೋಕೆ ಅನ್ನೋ ಟೈಮಲ್ಲಿ ಅರ್ಜೆಂಟಾಗೂ ಆಗುತ್ತೆ, ತಿನ್ನೋದಕ್ಕೂ ಟೇಸ್ಟಾಗಿರುತ್ತೆ. ಇದ್ರ ಜೊತೆ ಇನ್ನು ಈರುಳ್ಳಿ ಎಲ್ಲ ಹಾಕಿ ಕೆಲವ್ರು ಮಾಡ್ತಾರೆ, ಬಟ್ ನನಗೆ ಟೈಮ್ ಇರಲಿಲ್ಲ ಅದೆಲ್ಲ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟು. ಅದಕ್ಕೋಸ್ಕರ ನಾನು ಹಂಗೇನೆ ರಾಗಿ ಹಿಟ್ಟನ್ನ ಕಲಸ್ಬಿಟ್ಟು ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಸೊ ತುಂಬ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ಅಷ್ಟೇ ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೋಸ್ಕರ ರಾಗಿ ದೋಸೆ ಮಾಡ್ಕೊಂಡು ತಿಂದೆ ನಾನು 5 ಗಂಟೆ ಅಷ್ಟರಲ್ಲಿ. ಆಮೇಲೆ ಅವತ್ತು ಪಕ್ಕದ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಕೂರಿಸ್ತಾರೆ ಲಕ್ಷ್ಮಿನ. ನಾನು ಮನೇಲಿ ಸಿಂಪಲಾಗಿ ಪೂಜೆ ಮಾಡ್ತೀನಿ. ನಾನೇನು ಗ್ರ್ಯಾಂಡಾಗೆಲ್ಲ ಕೂರಿಸ್ಬಿಟ್ಟು ಆ ಥರ ಎಲ್ಲ ಏನು ಮಾಡೋದಿಲ್ಲ ಫ್ರೆಂಡ್ಸ್. ನಾನು ವರ್ಷ ವರ್ಷವೂ ಅಷ್ಟೇ ತುಂಬ ಸಿಂಪಲ್ಲಾಗಿ ಮನೇಲೇ ಪೂಜೆ ಮಾಡ್ಕೋತೀನಿ. ಸೊ ಪಕ್ಕದ ಮನೆಯವರು ಕೂಡ ಕರೀತಾಯಿದ್ರು ಪೂಜೆಗೆ, ಆಮೇಲೆ ಅರ್ಶಿನ ಕುಂಕುಮಕ್ಕೆ. ಅದಕ್ಕೆ ಸರಿ ಅರ್ಶಿನ ಕುಂಕುಮಕ್ಕೆ ಹೋಗಿ ಬರೋಣ ಅಂತಂದು ಹೇಳ್ಬಿಟ್ಟು ಅವ್ರ ಮನೆಗೆ ಹೋದೆ ನಾನು ರೆಡಿ ಆಗಿಬಿಟ್ಟು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಸೊ ಯಾವಾಗಲೂ ಪ್ರತಿ ವರ್ಷ ಅಕ್ಕಪಕ್ಕದಲ್ಲಿರೋರೆಲ್ಲ ಕರೀತಾರೆ. ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಬಂದೆ ನಾನು. ನೋಡಿ, ಅಲ್ಲಿಂದ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಮನೆಗೆ ಬಂದೆ. ನಮ್ಮನೇಲೂ ನಾನು ತುಂಬ ಸಿಂಪಲ್ಲಾಗೆ ಮಾಡೋದು ಫ್ರೆಂಡ್ಸ್. ನಾನೇನು ತುಂಬ ಗ್ರ್ಯಾಂಡಾಗಿ ಆ ಥರ ಏನು ಮಾಡಲ್ಲ, ಸಿಂಪಲ್ ಪೂಜೆ ಮಾಡೋದು. ನೋಡಿ, ನಮ್ಮನೇಲಿ ಸಿಂಪಲಾಗಿ ಮಾಡಿರೋ ಪೂಜೆ. ಸೊ ಎಲ್ಲ ಪೂಜೆ ಮಾಡ್ಕೊಂಡಿದ್ದಾದಮೇಲೆ ನನ್ನ ಮಗನೂ ನಮ್ಮ ಯಜಮಾನ್ರು ಸರಿ ತುಂಬ ದಿನ ಆಗಿತ್ತು ಸಿನಿಮಾಗೂ ಹೋಗಿರಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ನೈಟ್ ಶೋಗಾದರೂ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಹೊರಟ್ವಿ ನಾವು. ಆಮೇಲೆ ಸ್ವಲ್ಪ ಕಾಫಿ ಕುಡ್ಕೊಂಡು ನೋಡಿ ನೈಟ್ ಶೋಗೆ ಹೋಗ್ತಾಯಿದ್ದೀವಿ ಸಿನಿಮಾಗೆ. ನಮ್ಮ ಮನೆಯವ್ರು ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಕೇಳಿದ್ರು, ಅಲ್ಲ ಸಾರಿ ಟೀ ಮಾಡಿಕೊಡು ಅಂತ ಕೇಳಿದ್ರು. ಅದಕ್ಕೋಸ್ಕರ ನೋಡಿ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಸಿನಿಮಾಗೆ ಹೋಗ್ತಾಯಿದ್ದೀವಿ ನಾವು.
ಸು ಫ್ರಮ್ ಸೋ ಅನ್ನೋ ಸಿನಿಮಾ. ನಾನು ಸಾಮಾನ್ಯವಾಗಿ ಸಿನಿಮಾಗೆ ಹೋಗಿಲ್ಲ ಫ್ರೆಂಡ್ಸ್, ನಾನು ಹೋಗೋಕೆ ಇಷ್ಟನೂ ಪಡೋಲ್ಲ ನಾನು. ಬಟ್ ಆವತ್ತು ನನ್ನ ಮಗ ಹಠ ಮಾಡಿ ಕರ್ಕೊಂಡು ಹೋಗಿದ್ದ. ತುಂಬ ಚೆನ್ನಾಗಿದೆ ಬಾ ಹೋಗೋಣ ಅಂತಂದು ಹೇಳ್ಬಿಟ್ಟು. ಸಾಮಾನ್ಯವಾಗಿ ನಾನೀಗ ಒಂದು 20 ವರ್ಷದಲ್ಲಿ ನೋಡಿರೋದು 3-4 ಸಿನಿಮಾ ಅಷ್ಟೇ, ಜಾಸ್ತಿ ಹೋಗೋದಿಲ್ಲ ಸಿನಿಮಾಗೆಲ್ಲನೂ. ಅವರಿಬ್ಬರು ಹೋಗ್ತಾರೆ ಅಪ್ಪ ಮಗ, ಬಟ್ ನನಗೂ ಕರೀತಾರೆ ಬಾ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಹೋಗೋಕೆ ಇಷ್ಟ ಆಗೋದಿಲ್ಲ. ಆ ಸೌಂಡ್ ಆಗಿರ್ಬೋದು ಅದೆಲ್ಲ ನನಗೆ ತುಂಬ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ ಆ ಸೌಂಡಿಗೆ, ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಹೋಗೋದಿಲ್ಲ, ಕಡಿಮೆನೇ ಹೋಗೋದು. ಬಟ್ ಆವತ್ತು ನನ್ನ ಮಗ ಇಲ್ಲ ತುಂಬ ಚೆನ್ನಾಗಿದೆ ಬಾ ಬಾ ಅಂತ ಹೇಳ್ಬಿಟ್ಟು ಹಠ ಮಾಡಿ ಕರ್ಕೊಂಡು ಹೋಗಿದ್ದ ಅವನು. ನೋಡಿ ಒಳಗಡೆ ಎಂಟ್ರಿ ಆಗ್ತಿದ್ದೀವಿ. ಇನ್ನು ನಾವು ಸ್ವಲ್ಪ ಬೇಗ ಹೋಗಿದ್ವಿ ಆವತ್ತು, ಫುಲ್ಲು ಮಳೆ ಬೇರೆ ಬರ್ತಾಯಿತ್ತು ತುಂಬ ನೈಟಲ್ಲಿ. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಮಳೇಲಿ ಲೇಟಾಗಿ ಹೋಗೋದು ಬೇಡ ಅಂತಂದು ಹೇಳ್ಬಿಟ್ಟು. ಯಾಕೆಂದರೆ ಸಿನಿಮಾನ ಸ್ಟಾರ್ಟಿಂಗಿಂದ ನೋಡಿದ್ರೆ ಚೆನ್ನಾಗಿ, ಆಮೇಲೆ ಸ್ಟಾರ್ಟ್ ಆದಮೇಲೆ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಟಾರ್ಟಿಂಗೇ ಕರ್ಕೊಂಡು ಹೋಗಿದ್ದ ನನ್ನ ಮಗ. ಹೋಗ್ಬಿಟ್ಟು ನೋಡ್ತಾ ಇರ್ಬೋದು ಥಿಯೇಟ್ರು ಒಳಗಡೆ. ಆ ಸೌಂಡ್ಗೂ ಆ ಕೇಕೆ ಹೊಡಿತಾ ಇರ್ತಾರೆ, ಕಿರ್ಚಾಡ್ತಾ ಇರ್ತಾರಲ್ವ, ಅದು ನನಗೆ ತುಂಬ ತಲೆನೋವು ಫ್ರೆಂಡ್ಸ್. ನನಗೆ ಅದೊಂದು 2-3 ದಿನ ತುಂಬ ತಲೆನೋವಿರುತ್ತೆ ಆ ಸೌಂಡ್ಗೆ. ಅದಕ್ಕೋಸ್ಕರನೇ ನಾನು ಸಿನಿಮಾಗೆ ಹೋಗೋಕ್ಕೆಲ್ಲ ಇಷ್ಟಪಡೋದಿಲ್ಲ ನಾನು. ಬಟ್ ಹೋಗಿದ್ದಕ್ಕೂ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ಸಿನಿಮಾ. ಒಂದು ಎರಡೂವರೆ, ಎರಡು ಕಾಲಿಂದ ಎರಡೂವರೆ ಅವರ್ ಆಯಿತು. ತುಂಬ ನಕ್ಕೊಂಡು ಮಾಡಿಕೊಂಡು, ತುಂಬ ಕಾಮಿಡಿ ಸಿನಿಮಾ ಆಗಿದ್ದರಿಂದ ತುಂಬ ನಕ್ಕೊಂಡು ಮಾಡ್ಕೊಂಡು ಬಂದಿದ್ದಾಯಿತು. ನನ್ನ ಮಗ ಅದೇ ಹೇಳ್ತಾ ಇದ್ದ, ಖುಷಿ ಆಯಿತಾ, ಚೆನ್ನಾಗಿದೆ ತಾನೇ ಸಿನಿಮಾ, ನಕ್ಕಿದೆಯಾ ತಾನೇ, ಚೆನ್ನಾಗಿ ನೋಡು, ಕಾಮಿಡಿ ಸಿನಿಮಾ ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ದ ನನ್ನ ಮಗನೂ. ಅವನು ಒಬ್ಬನೇ ಹೋಗೋದಿಲ್ಲ ಎಲ್ಲಿಗೂ, ಇಲ್ಲ ಅವ್ರ ಅಪ್ಪ ಜೊತೆ ಹೋಗಬೇಕು, ಇಲ್ಲ ನನ್ನ ಕರ್ಕೊಂಡು ಹೋಗ್ತಾನೆ ಅವನು, ಒಬ್ಬನೇ ಹೋಗೋದಿಲ್ಲ. ಮಕ್ಳಿಗೂ ಮನೇಲಿದ್ದು ಬೇಜಾರಾಗಿರುತ್ತೆ ಅಲ್ವಾ, ಸೊ ಅವನಿಗೂ ಕಾಲೇಜ್ಗೆ ಹೋಗಿ ಬಂದು ಮನೇಲಿ ಇದ್ಕೊಂಡು ಬೇಜಾರಾಗಿರುತ್ತೆ. ಈ ಥರ ಯಾವತ್ತೋ ಒಂದಿನ ಹೊರಗಡೆ ಹೋಗೋದ್ರಿಂದ ಅವನಿಗೂ ಖುಷಿಯಾಗುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆ ಕರ್ಕೊಂಡು ಹೋಗಿದ್ದು ಸಿನಿಮಾಗೆ. ನಮ್ಮ ಯಜಮಾನ್ರನ್ನ ಅವನೇನು ಜಾಸ್ತಿ ಏನಕ್ಕೂ ಕರೆಯಲ್ವಲ್ಲ, ಬಾ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಸೊ ಹೋಗಿ ಬಂದ್ವಿ ಫ್ರೆಂಡ್ಸ್ ನಾವು ಸಿನಿಮಾಗೆ, ಚೆನ್ನಾಗಿತ್ತು. ಸೊ thank you. ಇಷ್ಟೇ ಇವತ್ತಿನ video. Thank you friends, thank you so much. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿದ್ರೆ ಲೈಕ್ ಮಾಡಿ. Thank you friends.